ಮೊನ್ನೆ ದಿವಸ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಅವರು ಸಂಗೊಳ್ಳಿ ರಾಯಣ್ಣ ಅವರ ಬಗ್ಗೆ ಮಾತಾಡಿದ್ದಾರೆ. ಸಂಗೊಳ್ಳಿ ರಾಯಣ್ಣನನ್ನ ಹಿಡಿದು ಕೊಟ್ಟಂಥವ್ರು, ಬಲಿ ಕೊಟ್ಟಂಥವ್ರು ನಮ್ಮದೇ ಬಾಂಧವರು ಹಿಡಿದುಕೊಟ್ರು, ಸಂಗೊಳ್ಳಿ ರಾಯಣ್ಣಗೆ ದ್ರೋಹ ಮಾಡಿದ್ರು ಅಂತ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಹೇಳಿದ್ದಾರೆ. ಅದೇ ತರ ನನಗೂ ಕೂಡ ದ್ರೋಹ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ಸಂಗೊಳ್ಳಿ ರಾಯಣ್ಣನನ್ನ ಹಿಡಿದುಕೊಟ್ಟಿದ್ದು ಅತ್ಯಂತ ದೇಶದ್ರೋಹತನ, ಮುಟ್ಟಾಳತನ, ಇದನ್ನೆಲ್ಲ ಒಪ್ಕೊಳ್ತೇನೆ. ನಾನು ಕೇಳ್ತೇನೆ ಸಿದ್ದರಾಮಯ್ಯ ಅವರಿಗೆ, ನಿಮ್ಮನ್ನ ಯಾರು ಹಿಡಿದು ಕೊಡ್ತಾ ಇದ್ದಾರೆ, ನಿಮ್ಮನ್ನ ಯಾರು ಬಲಿ ಕೊಡ್ತಾ ಇದ್ದಾರೆ, ಅವರ ಹೆಸರೇನು ಬಹಿರಂಗಪಡಿಸಿ. ಅವಾಗಂತೂ ಬ್ರಿಟಿಷ್ ಸರ್ಕಾರ ಇತ್ತು, ಬ್ರಿಟಿಷರ ವಿರುದ್ಧ ಹೋರಾಡಬೇಕಾಯ್ತು, ಬ್ರಿಟಿಷರ ಹತ್ರ ಏನೋ ತೆಗೆದುಕೊಂಡು ಹಿಡಿದು ಕೊಟ್ಟಿರ್ಬೋದು, ಸಂಗೊಳ್ಳಿ ರಾಯಣ್ಣನನ್ನು ಹಿಡಿದು ಕೊಟ್ಟಿರ್ಬೋದು. ಆದ್ರೆ ನಿಮ್ಮನ್ನ ಯಾರು ಹಿಡಿದು ಕೊಡ್ತಾ ಇದ್ದಾರೆ, ನಿಮ್ಮನ್ನ ಯಾರು ಬಲಿ ಕೊಡ್ತಾ ಇದ್ದಾರೆ, ಅವ್ರ ಹೆಸರು ಹೇಳಿ. ಮುಖ್ಯಮಂತ್ರಿಗಳು ಆಗೋದಕ್ಕೆ ಯಾರು ಮಾತಾಡ್ತಾ ಇದ್ದಾರೆ, ಅವ್ರು ನಿಮ್ಮನ್ನ ಬಲಿ ಕೊಡ್ತಾ ಇದ್ದಾರಾ? ಯಾರಿಗೆ ನೀವು ದ್ರೋಹ ಮಾಡ್ತಾ ಇದ್ದಾರೆ ಸಂಗೊಳ್ಳಿ ರಾಯಣ್ಣನ ರೀತಿನಲ್ಲಿ ಅನ್ನೋದನ್ನ ನಾನು ಕೇಳೋದಕ್ಕೆ ಬಯಸ್ತೇನೆ. ಎರಡನೇ ಅಂಶ, ಸಂಗೊಳ್ಳಿ ರಾಯಣ್ಣನಿಗೂ ಮತ್ತು ಸಿದ್ದರಾಮಯ್ಯ ಅವರಿಗೆ ಎತ್ತಣದ ಎತ್ತಣ ಸಂಬಂಧ. ಸಂಗೊಳ್ಳಿ ರಾಯಣ್ಣ ಒಬ್ಬ ಮಹಾನ್ ಸೈನಿಕ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯದ ಉಳಿವಿಗೆಗೋಸ್ಕರವಾಗಿ, ಕಿತ್ತೂರು ಕರ್ನಾಟಕದ ಉಳಿವಿಗೋಸ್ಕರವಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಒಬ್ಬ ದಂಡನಾಯಕನಾಗಿ ಕೆಲಸವನ್ನ ಮಾಡ್ತಾನೆ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣ ಏನು 14 ಸೈಟ್ ತೆಗೆದುಕೊಂಡಿರ್ಲಿಲ್ಲ. ಸಂಗೊಳ್ಳಿ ರಾಯಣ್ಣ ಏನು 3 ಎಕರೆ 16 ಗುಂಟೆ ಜಮೀನ್ ತೆಗೆದುಕೊಳ್ಳಲಿಲ್ಲ. ಏನೇನು ಆಸೆ ಇಲ್ದೇನೆ, ಏನೇನು ಸ್ವಾರ್ಥ ಇಲ್ದೇನೆ ರಾಜ್ಯಕ್ಕೋಸ್ಕರ, ಸಾಮ್ರಾಜ್ಯಕ್ಕೋಸ್ಕರವಾಗಿ ಒಬ್ಬ ಸೈನಿಕನಂತೆ ತ್ಯಾಗ ಮಾಡಿದಂಥವನು, ಬಲಿದಾನ ಮಾಡಿದಂಥವನು, ನಾಡಿಗೆ ಕೀರ್ತಿ ತಂದಂಥವನು ಯಾರಪ್ಪ ಅಂತ ಹೇಳಿದ್ರೆ ಸಂಗೊಳ್ಳಿ ರಾಯಣ್ಣ. ನೀವು ಯಾವ ನಾಡಿಗೆ ಕೀರ್ತಿ ತೆಗೆದುಕೊಂಡು ಬಂದಿದ್ದೀರಿ? ನೀವು ಯಾವ ರಾಜ್ಯಕ್ಕೆ ಮಹಾ ದಂಡನಾಯಕನ ರೀತಿನಲ್ಲಿ ಮಾಡ್ತಾ ಇದ್ದೀರಿ? ಸಂಗೊಳ್ಳಿ ರಾಯಣ್ಣನ ಹೆಸರು ಹೇಳೋದಕ್ಕೆ ಸಿದ್ದರಾಮಯ್ಯಗೆ ನೈತಿಕತೆ ಇಲ್ಲ.
ಯಾಕೆ ಅಂತೇಳಿದ್ರೆ ಸಿದ್ದರಾಮಯ್ಯ 14 ಸೈಟ್ ತೆಗೆದುಕೊಂಡ್ರಲ್ಲ, ಆ ಥರ ಇವರು 14 ಸೈಟ್ ತೆಗೆದುಕೊಳ್ಳಿಲ್ಲ. ಆ ಸಂದರ್ಭದಲ್ಲಿ 1 ಎಕರೆ ಜಮೀನನ್ನು ತೆಗೆದುಕೊಳ್ಳಿಲ್ಲ. ಇವತ್ತು ಯಾರಾದರೂ ಸಂಗೊಳ್ಳಿ ರಾಯಣ್ಣನ ಮನೆ ವಂಶಸ್ಥರು ಯಾರಾದರೂ ಇದ್ರೆ ಅವ್ರು ನಮ್ಮ ರಾಜ್ಯಕ್ಕೋಸ್ಕರ, ಕಿತ್ತೂರು ಕರ್ನಾಟಕಕ್ಕೋಸ್ಕರವಾಗಿ ಬಹಳ ದೊಡ್ಡ ಬಲಿದಾನ ಮಾಡಿದಾನೆ, ನೀವೇನಾದ್ರೂ ಕೊಡಿ ಅಂತ ಸರ್ಕಾರಕ್ಕೆ ಮನವಿಯನ್ನು ಕೂಡ ಕೊಟ್ಟಿಲ್ಲ. ಆದ್ರಿಂದ ಸಂಗೊಳ್ಳಿ ರಾಯಣ್ಣನ ಹೆಸರು ಹೇಳೋದಕ್ಕೂ ಕೂಡ ನೈತಿಕತೆ ಇಲ್ಲ ಸಿದ್ದರಾಮಯ್ಯ ಅವರಿಗೆ. ಹಾಗಾಗಿ ನಾಡಿನ ಕ್ಷಮೆಯನ್ನ ಕೇಳಬೇಕು ಸಿದ್ದರಾಮಯ್ಯ ಅವರು. ಯಾಕೆ ಅಂತ ಹೇಳಿದ್ರೆ ಸಂಗೊಳ್ಳಿ ರಾಯಣ್ಣನ ನಿಸ್ವಾರ್ಥತನವನ್ನ ಇವರು ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಅದೇ ತರ ನಾಗಮಂಗಲದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆ. ಗಣಪತಿಯನ್ನ ಅರೆಸ್ಟ್ ಮಾಡಿ ಗಣಪತಿಯನ್ನ ಪೊಲೀಸ್ ಸ್ಟೇಷನ್ ನಲ್ಲಿ ಇಟ್ಟಿರ್ತಕ್ಕಂಥ ಹಿಂದೂ ದ್ರೋಹಿ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಅವರು. ಲಕ್ಷಾಂತರ ಗಣಪತಿ ಪೂಜೆ ಜನ, ಕೋಟ್ಯಾಂತರ ಜನ ಗಣಪತಿ ಪೂಜೆಯನ್ನ ಮಾಡ್ತಾರೆ. ಅವರಿಗೆ ದ್ರೋಹ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ನಮ್ಮ ಬಿಜೆಪಿಯಿಂದ ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ನೇತೃತ್ವದಲ್ಲಿ ಸತ್ಯಶೋಧನಾ ಸಮಿತಿ ಅಂತ ಹೇಳಿ ನಿನ್ನೆ ಮೊನ್ನೆ ದಿವಸ ನಾಗಮಂಗಲಕ್ಕೆ, ಮಂಡ್ಯ ಜಿಲ್ಲೆಗೆ ಭೇಟಿ ಕೊಟ್ಟಿದ್ರು. ಆದರೆ ಅದೇ ರೀತಿನಲ್ಲಿ SDPI ಅಧ್ಯಕ್ಷ ಯಾರು ಟೆರರಿಸ್ಟ್ಗಳಿಗೆ ಸಪೋರ್ಟ್ ಮಾಡ್ತಾರೆ, ಯಾರು ಗಣಪತಿಯನ್ನ ಕೂಡಿಸಬಾರ್ದು, ಗಣಪತಿಯ ಪ್ರೊಸೆಷನ್ ಅನ್ನ ಮಾಡಬಾರ್ದು ಅಂತ ಹೇಳ್ತಾರೆ, SDPI ಅಧ್ಯಕ್ಷ ಅಬ್ದುಲ್ ಮಜೀದ್ ಅವ್ರ ನೇತೃತ್ವದಲ್ಲಿ ಸತ್ಯಶೋಧನಾ ಸಮಿತಿ ಹೋಗಿದೆ. ಸತ್ಯಶೋಧನಾ ಸಮಿತಿ ಏನು ವರದಿಯನ್ನು ಕೊಡಬಹುದು ನಮಗೆ ಆಲ್ರೆಡಿ ಅಂದಾಜಾಗಿದೆ. ಇಲ್ಲ ಹಿಂದೂಗಳು ಅನ್ಯಾಯ ಮಾಡಿಬಿಟ್ರು ಅಂತ ವರದಿಯನ್ನ ಕೊಡ್ತಾರೆ. ಹಿಂದೂಗಳನ್ನೇ ಗಣಪತಿ ಮೇಲೆ ಕಲ್ಲುಗಳನ್ನ ತೂರಿದ್ರು, ಚಪ್ಪಲಿಗಳನ್ನ ಎಸೆದ್ರು ಪ್ರೊಸೆಷನ್ ಮೇಲೆ ಅಂತ ವರದಿಯನ್ನು ಕೊಡ್ಬೋದು. ಯಾರು ಮುಸ್ಲಿಮರು ಕಾರಣರಲ್ಲ ಈ ಗಲಾಟೆಗೆ, ಈ ದೊಂಬಿಗೆ ಅಂತ ಅವರು ವರದಿಯನ್ನು ಕೊಡ್ಬೋದು. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮ್ಮ ಆಡಳಿತದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥವ್ರಿದ್ದಾರೆ, ನಿಮ್ಮ ಸರ್ಕಾರದಲ್ಲಿ ಪ್ಯಾಲೆಸ್ಟೈನ್ ಧ್ವಜವನ್ನ ಹಾರಿಸ್ತಕ್ಕಂಥವ್ರಿದ್ದಾರೆ, ನಿಮ್ಮ ಆಡಳಿತದಲ್ಲಿ ಗಣಪತಿಯನ್ನ ಪೊಲೀಸ್ ಸ್ಟೇಷನ್ ನಲ್ಲಿ ಅರೆಸ್ಟ್ ಮಾಡ್ಕೊಂಡೋಗಿ ಇಡ್ತಕ್ಕಂಥವ್ರಿದ್ದಾರೆ, ನಿಮ್ಮ ರಾಜ್ಯದಲ್ಲಿ ನಿಮ್ಮ ಆಡಳಿತದಲ್ಲಿ ಏನು ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಆಗಿರ್ತಕ್ಕಂಥ ಘಟನೆ ಇದೆ. BJP ಕಾರ್ಯಾಲಯಕ್ಕೆ ಮುಂಚೆ ಮೆಟಲ್ ಡಿಟೆಕ್ಟರ್ ಇತ್ತು, ಅದನ್ನು ವಾಪಸ್ ತೆಗೆದುಕೊಂಡಿರ್ತಕ್ಕಂಥದ್ದಿದೆ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿರ್ತಕ್ಕಂಥವ್ರು ನಮ್ಮ ಬ್ರದರ್ಸ್ ಅಂತ ಹೇಳಿರ್ತಕ್ಕಂಥ ನಿಮ್ಮದು ಪಾಲಿಸಿ. ಈ ಎಲ್ಲ ಕಾರಣಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಸುರಕ್ಷತೆ ಅಂತಕ್ಕಂಥದ್ದು ಏನು ಬಹಳ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ.
ಮತ್ತು ಕರ್ನಾಟಕ ರಾಜ್ಯ ಲೂಟಿ ಆಗ್ತಾ ಇದೆ. ಕರ್ನಾಟಕ ರಾಜ್ಯ ಮಟ್ಟ ಎಷ್ಟು ಮಟ್ಟಿಗೆ ಲೂಟಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಕೂಡ ಭ್ರಷ್ಟಾಚಾರ ಅಂತಕ್ಕಂಥದ್ದು ಮನೆ ಮಾತಾಗಿದೆ. ಈ ಹಿನ್ನೆಲೆಯಲ್ಲಿ ನಾನಿವತ್ತು ಸಂಗೊಳ್ಳಿ ರಾಯಣ್ಣನವರ ಹೆಸರೇನು ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು, ಸಿದ್ದರಾಮಯ್ಯ ಅವರು ಸಂಗೊಳ್ಳಿ ರಾಯಣ್ಣನ ಹಿಡ್ಕೊಟ್ಟಂಥವ್ರು ನಮ್ಮವರೇ, ನಮ್ಮವರೇ ಮುಟ್ಟಾಳ್ತನ ಮಾಡಿದ್ರು, ನಮ್ಮವರೇ ದ್ರೋಹ ಮಾಡಿದ್ರು ಅಂತ ಏನ್ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವೇನ್ ಹೇಳ್ತಾ ಇದ್ದೀರಿ? ನಿಮಗ್ ದ್ರೋಹ ಮಾಡಿದಂಥವ್ರು ನಿಮ್ಮವ್ರು ಯಾರು? ಯಾರು ಆ ದ್ರೋಹಿಗಳು? ಅವ್ರ ಹೆಸರು ಹೇಳಿ ನಿಮಗೇನಾದ್ರು ಧೈರ್ಯ ಇದ್ರೆ. ಸಂಗೊಳ್ಳಿ ರಾಯಣ್ಣನ ಹೆಸರು ಹೇಳೋದಕ್ಕೂ ಕೂಡ ನಿಮಗೆ ನೈತಿಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರೇನು 114 ಸೈಟ್ಗಳನ್ನು ತೆಗೆದುಕೊಳ್ಳಿಲ್ಲ, ಮೂಡಕ್ಕೆ ಮೋಸ ಮಾಡಲಿಲ್ಲ, ಕರ್ನಾಟಕ ರಾಜ್ಯಕ್ಕೆ ಮೋಸ ಮಾಡಲಿಲ್ಲ. ಮೈಸೂರಿನಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ 87,000 ಜನ ಸೈಟ್ಗಳಿಲ್ಲದೆ ಇರ್ತಕ್ಕಂಥವ್ರಿಗೆ ಅನ್ಯಾಯ ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಸಿದ್ದರಾಮಯ್ಯ. ಸಂಗೊಳ್ಳಿ ರಾಯಣ್ಣನ ಹೆಸರು ಹೇಳೋದಕ್ಕೂ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರು ಹೇಳೋದಕ್ಕೂ ಕೂಡ ಇವರು ನಾಲಾಯಕ್ ಅನ್ನೋದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರ್, ಪರಮೇಶ್ವರ್ ಅವರು ಒಂದು ಮಾತು ಹೇಳಿದ್ದಾರೆ, ಬಿಜೆಪಿನವರು ದಿನನಿತ್ಯ ಒಂದು ಡಿಸೈನ್ ಡಿಸೈನ್ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಪಾಕಿಸ್ತಾನ ಜಿಂದಾಬಾದ್ ನಮ್ಮ ಗಮನಕ್ಕೆ ಬಂದಿಲ್ಲ, ಈ ರೀತಿಯಾದ ಹೇಳಿಕೆಗಳನ್ನು ಕೊಡ್ತಾರೆ.
ವಿಧಾನಸೌಧದಲ್ಲೇ ಕೂಗಿದಾರಲ್ಲ ಪಾಕಿಸ್ತಾನ್ ಜಿಂದಾಬಾದ್ ಅಂತ, ಇದಕ್ಕಿಂತ ಉದಾಹರಣೆ ಬೇಕಾ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿನೇ ಅವರದೇ ಪೊಲೀಸರು ಎದುರುಗಡೆನೆ, ಅವ್ರ ಇಲಾಖೆ ಎದುರುಗಡೆನೆ, ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಪೊಲೀಸ್ ಅಧಿಕಾರಿಗಳ ಎದುರುಗಡೆನೆ ಕೂಗಿದ್ದಾರೆ. ಇದಕ್ಕಿಂತ ಸಾಕ್ಷ್ಯ ಬೇಕಾ? ಹಾಗಾಗಿ ಟೋಟಲಿ ಈ ಸರ್ಕಾರ ಲಾ ಅಂಡ್ ಆರ್ಡರ್ ಅಂತಕ್ಕಂಥದ್ದು ಟೋಟಲಿ ಫೇಲ್ಯೂರ್ ಆಗಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.